Haryana ದಲ್ಲಿ Congress ಸೋಲಿಗೆ ಬಹುಮುಖ್ಯ ಕಾರಣ ಸಿಎಂ Siddaramaiah. ಮೂಡಾ ಹಗರಣ ದೇಶದೆಲ್ಲೆಡೆ Congress ಪಕ್ಷದ ಮೇಲೆ ಪ್ರಭಾವ ಬೀರಿದೆ ಎಂದು ಮಾಜಿ ಗೃಹ ಮಂತ್ರಿ Araga Jnanendra ಆರೋಪಿಸಿದ್ದಾರೆ. thirthahalli ಯಲ್ಲಿ ಮಾತನಾಡಿದ ಅವರು, ರಾಜ್ಯದಲ್ಲಿ ನಡೆದ ವಾಲ್ಮೀಕಿ ಹಗರಣ ಮತ್ತು ಮೂಡಾ ಹಗರಣಗಳು ಭವಿಷ್ಯದಲ್ಲಿ Congress ಮೇಲೆ ಭಾರಿ ಪರಿಣಾಮ ಬೀರಲಿವೆ ಎಂದು ವಾಗ್ದಾಳಿ ನಡೆಸಿದರು.
ಈ Congress ಹರಿಯಾಣ ಮತ್ತು ಕಾಶ್ಮೀರದ ಸೋಲಿಗೆ ಇಲ್ಲಿಯ ಮುಖ್ಯಮಂತ್ರಿ Siddaramaiah ನವರ ಹಗರಣ ಕೂಡ ಬಹಳ ದೊಡ್ಡ ಹೊಡೆತ ಕೊಟ್ಟಿದೆ Congress ಗೆ. ಈ ಹಿನ್ನೆಲೆಯಲ್ಲಿ Siddaramaiah ನವರು ಗೌರವದಿಂದ ರಾಜೀನಾಮೆ ಕೊಟ್ಟು ಇಳಿಯೋದು ಒಳ್ಳೆಯದು ಅಂತ ನನ್ನ ಭಾವನೆ. ವಿಶೇಷವಾಗಿ ಈ Congress ಹರಿಯಾಣ ಮತ್ತು ಕಾಶ್ಮೀರದ ಸೋಲಿಗೆ ಇಲ್ಲಿಯ ಮುಖ್ಯಮಂತ್ರಿ Siddaramaiah ನವರ ಹಗರಣ ಕೂಡ ಬಹಳ ದೊಡ್ಡ ಹೊಡೆತ ಕೊಟ್ಟಿದೆ Congress ಗೆ. ಈ ಹಿನ್ನೆಲೆಯಲ್ಲಿ Siddaramaiah ನವರು ಗೌರವದಿಂದ ರಾಜೀನಾಮೆ ಕೊಟ್ಟು ಇಳಿಯೋದು ಒಳ್ಳೆಯದು ಅಂತ ನನ್ನ ಭಾವನೆ.